Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ತಮ್ಮನೇಲಿ ನೋಡ್ತಿರ್ಬೇಕಾದ್ರೇ, ಎಂಗೇಜ್ಮೆಂಟ್ಗೆ ಸೀರೆ ಶಾಪಿಂಗ್ ಮಾಡೋಣ ಅಂತ ಹೇಳಿ ಮೈಸೂರಿನಲ್ಲಿ ನಾವು ಯಶಸ್ವಿಗೆ ಬಂದಿದ್ವಿ. ಇದು ಬಂದು ಅರಸು ರೋಡ್ನಲ್ಲಿದೆ. ಈ ಒಂದು ಶಾಪ್ನಲ್ಲಿ ಸೀರೆಗಳಂತೂ ತುಂಬಾ ಚೆನ್ನಾಗಿದೆ. ಹಾಗೆ ಎಂಗೇಜ್ಮೆಂಟ್ ಬಂದು ನಮ್ಮ ಅಕ್ಕನ ಮಗಂದು, ಅವರು ಅವ್ರ ಸೊಸೆಗೆ ಸೀರೆ ಕೊಡ್ಸೋದಕ್ಕೆ ಎಂಗೇಜ್ಮೆಂಟ್ಗೆ ಮೈಸೂರಿಗೆ ಕರ್ಕೊಂಡು ಬಂದಿದ್ದರು. ಹಾಗೆ ನನಗೂ ಕೂಡ ಕಾಲ್ ಮಾಡಿದರು, ಎಲ್ಲಿಗೆ ಹೋಗೋದು ಸೀರೆ ತೊಗೊಳಕ್ಕೆ ಅಂತ ಹೇಳಿ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ ಯಶಸ್ವಿಗೆ ಹೋಗೋಣ, ಅಲ್ಲಿ ಸೀರೆಗಳೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದೆ. ಸರಿ ಬಾ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಬಂದ್ವಿ ಶಾಪ್ಗೆ. ಹುಡುಗಿಗೂ ಕೂಡ ಒಂದು ಮೂರ್ನಾಲ್ಕು ಸೀರೆಗಳನ್ನ ವೇರ್ ಮಾಡಿ ನೋಡ್ತಾ ಇದ್ದಾರೆ, ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ತೊಗೊಳ್ಳೋಣ ಅಂತ ಹೇಳಿ. ಮೂರ್ನಾಲ್ಕು ಸೀರೆಗಳನ್ನ ಅವರು ವೇರ್ ಮಾಡಿ ನೋಡಿದ್ರು. ಅದರಲ್ಲಿ ಒಂದು ಸೀರೆನ ಸೆಲೆಕ್ಟ್ ಮಾಡಿದ್ರು. ಸೀರೆ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಹುಡುಗಿನೂ ಕೂಡ ಒಂದು ಎರಡು ಮೂರು ಸೀರೆನ ವೇರ್ ಮಾಡಿ ನೋಡಿದ್ರು. ಲಾಸ್ಟಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಂಡ್ಳು. ಯಾವುದು ಅಂತ ನಾನು ನಿಮಗೆ ಎಂಗೇಜ್ಮೆಂಟಲ್ಲೇ ತೋರಿಸ್ತೀನಿ ಸೀರೆನ. ಮದುವೆ ಹುಡುಗಿ ತೊಗೊಂಡಾದಮೇಲೆ ಅಕ್ಕನೂ ಕೂಡ ನಾನು ಎಂಗೇಜ್ಮೆಂಟ್ಗೆ ಕ್ರೇಪ್ ಸಿಲ್ಕಲ್ಲಿ ತೊಗೊಳ್ತೀನಿ ಅಂತ ಹೇಳಿ ಅವರು ಕೂಡ ಒಂದು ತೊಗೊಂಡ್ರು. ಇವಾಗ ಹುಡುಗಿನೂ ಕೂಡ ಆಫ್ ಆ್ಯಂಡ್ ಆಫ್ ಸ್ಯಾರಿಗಳನ್ನ ನೋಡಿಬಿಟ್ಟು ಅವರು ಇಷ್ಟಪಟ್ಟು ನಾನು ಒಂದು ತೊಗೊಳ್ತೀನಿ ಈ ಥರದ್ದೊಂದು ಇರಲಿ ಅಂತ ಹೇಳಿ ಅವರು ಕೂಡ ಒಂದು ತೊಗೊಂಡ್ರು. ಅವರೆಲ್ಲ ತೊಗೊಂಡಾದಮೇಲೆ ನಾನು ಕೂಡ ಒಂದು ಸೀರೆನ ತೊಗೊಂಡೆ. ಈ ಸೀರೆ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಅಲ್ಲಿ ಹೋದ ತಕ್ಷಣ ನೋಡಿದ ತಕ್ಷಣ ನನಗೆ ಈ ಸೀರೆ ಇಷ್ಟ ಆಯಿತು. ನಾನು ಚೇತನ್ಗೆ ಹೇಳಿದೆ ಈ ಸೀರೆನ ತೊಗೊಳ್ತೀನಿ ಅಂತ ಹೇಳಿ. ಸರಿ ತೊಗೋ, ಹೆಂಗಿದ್ರು ಸಂಕ್ರಾಂತಿ ಹಬ್ಬ ಇನ್ನು ಹದಿನೈದು ದಿನ ಇದೆ, ಹಾಗಾಗಿ ಹಬ್ಬಕ್ಕಾಗತ್ತೆ ಅಂತ ಹೇಳಿ ಚೇತನ್ ನನಗೆ ಈ ಸೀರೆನ ಕೊಡಿಸಿದ್ರು. ನೀವೇನಾದರೂ ಈ ಥರ ಆಫ್ ಆ್ಯಂಡ್ ಆಫ್ದೆಲ್ಲ ಸೀರೆಗಳದ್ದು ತೊಗೋಬೇಕು ಅನ್ನೋದಿದ್ದರೆ ಯಶಸ್ವಿಗೆ ಹೋಗಿ, ಅಲ್ಲಂತೂ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಎರಡು ಸಾವಿರದಿಂದ ಹಿಡಿದು ಹದಿನೈದು ಇಪ್ಪತ್ತು ಸಾವಿರದವರೆಗೂ ಕೂಡ ಕ್ರೇಪ್ ಸಿಲ್ಕು, ಬನಾರಸ್ಸು, ರೇಷ್ಮೆ ಸೀರೆಗಳು ಎಲ್ಲ ಕೂಡ ಸಿಗುತ್ತೆ. ತೊಗೊಂಡಿದ್ದ ಸೀರೆ ಬಂದು ಎರಡು ಸಾವಿರ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆಯೇ ನಾವು ಸೀರೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಮೀನಾ ಬಜಾರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾನು ಜಮ್ಜಮ್ ಅನ್ನೋ ಒಂದು ಶಾಪ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಬ್ಲೌಸ್ ಪೀಸಸ್ಗಳನ್ನ ತೊಗೋಬೇಕಿತ್ತು. ಹಾಗಾಗಿ ಅಕ್ಕಂದು ಒಂದು ಎರಡು ಮೂರು ಸೀರೆಗಳನ್ನ ತೊಗೊಂಬಂದಿದ್ರು, ರೇಷ್ಮೆ ಸೀರೆ. ಹಾಗೆ ನಂದು ಮೈಸೂರು ಸಿಲ್ಕ್ ಸೀರೆ ಇತ್ತು, ಅದಕ್ಕೆ ಒಂದು ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂದ್ಕೊಂಡು ಅದನ್ನು ತೊಗೊಂಡು ಎಲ್ಲರೂ ಕೂಡ ಇವಾಗ ಮೀನಾ ಬಜಾರಲ್ಲಿದ್ದೀವಿ. ಹಾಗೆ ಶಾಪ್ ಒಳಗಡೆ ನಾನು ನಿಮಗೆ ಬ್ಲೌಸ್ ಪೀಸ್ಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ಇವಾಗ ಟ್ರೆಂಡಿಂಗಲ್ಲಿರುವಂತಹ ಬ್ಲೌಸ್ ಪೀಸ್ಗಳು. ಇದರದ್ದು ಪ್ರೈಸಸ್ ಎಷ್ಟಪ್ಪ ಅಂದರೆ ಸಾವಿರ ರೂಪಾಯಿಯಿಂದ ಒಂದೂವರೆ ಸಾವಿರ ಮತ್ತು ಐನೂರು ಆರುನೂರಿಂದಲೂ ಕೂಡ ಇದೆ. ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ನಾನು ನಿಮಗೆ ಶಾಪ್ನ ಪೂರ್ತಿ ಒಂದ್ಸಲಿ ತೋರಿಸ್ತೀನಿ. ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಬಂದು ದುಪಟ್ಟಗಳು, ಎಲ್ಲ ಥರದ ದುಪಟ್ಟಗಳು ಕೂಡ ಸಿಗುತ್ತೆ. ಹಾಗೆಯೇ ನೆಕ್ಸ್ಟ್ ಸ್ವಲ್ಪ ಮುಂದೆ ಬಂದರೆ ನೀವೇನಾದರೂ ಗೌನ್ ಇರ್ಬೋದು, ಲೆಹೆಂಗಾಗಳನ್ನ ಸ್ಟಿಚ್ ಮಾಡಿಸ್ಕೊಳ್ತೀನಿ ಕ್ರಾಪ್ ಟಾಪ್ನ ಅಂದರೆ ಅದಕ್ಕೂ ಕೂಡ ಪೀಸಸ್ಗಳು ಸಿಗುತ್ತೆ ನೋಡಿ. ಇದ್ರ ಪ್ರೈಸಸ್ ಎಲ್ಲ ಬಂದು ನಮಗೆ ಮುನ್ನೂರೈವತ್ತು ರೂಪಾಯಿಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೂ ಕೂಡ ಮೀಟ್ರು ಸಿಗುತ್ತೆ. ನಾನು ಫಸ್ಟೇ ಹೇಳ್ದಂಗೆ ಇವಾಗ ಟ್ರೆಂಡಿಂಗಲ್ಲಿರೋ ಬ್ಲೌಸ್ ಪೀಸ್ಗಳು ಎಷ್ಟೊಂದು ಕಲರ್ಸ್ಗಳಲ್ಲಿದೆ ನೋಡಿ. ಹಾಗೆಯೇ ಇದೆಲ್ಲ ಬಂದು ಒಂದು ಸಾವಿರ, ಒಂದು ಸಾವಿರದ ಇನ್ನೂರು ಈ ಥರ ಇತ್ತು. ಹಾಗೆ ಕಡಿಮೆ ಕ್ವಾಲಿಟಿ ತೋರಿಸಿ ಅಂದೆ, ಇದೆಲ್ಲ ಬಂದು ಐನೂರು, ಆರುನೂರು, ಏಳ್ನೂರು ತೋರಿಸಿದ್ರು. ಅದು ಬಂದು ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಪರವಾಗಿಲ್ಲ, ತೊಗೊಂಡು ಹೊಲ್ಸ್ಕೋಬೋದು. ಅಂದರೆ ಸಾವಿರ ರೂಪಾಯಿ ಕೊಟ್ಟು ಪೀಸ್ ತೊಗೊಳೋದಕ್ಕೆ ಆರುನೂರು ಏಳ್ನೂರು ಕೊಟ್ಟು ತೊಗೊ ಹೊಲ್ಸ್ಕೋಬೋದು. ಇದೆಲ್ಲ ಬಂದು ಕಡಿಮೆ ಕ್ವಾಲಿಟಿದು ಬ್ಲೌಸ್ ಪೀಸ್ಗಳು ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಇದೆಲ್ಲ ಬಂದು ಮೀಟ್ರು ನಮ್ಗೆ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ ಈ ಥರ ಎಲ್ಲ ಕೂಡ ಸಿಗುತ್ತೆ. ನೆಟ್ಟು ಕೂಡ ನಮಗೆ ಅರವತ್ತು ರೂಪಾಯಿದು ಸಿಗುತ್ತೆ, ಹಾಗೆ ಸ್ವಲ್ಪ ಜಾಸ್ತಿ ರೇಟ್ದು ಕೂಡ ಸಿಗುತ್ತೆ. ನಾನು ನನ್ನ ಮೈಸೂರು ಸಿಲ್ಕ್ ಸೀರೆಗೆ ಈ ಒಂದು ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂತ ಹೇಳಿ ನೋಡಿದೆ, ಆದರೆ ಅದು ಅಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾ ಇರಲಿಲ್ಲ. ಹಾಗೆ ಇನ್ನೊಂದು ಕಲರ್ ತೋರಿಸಿದ್ರು, ಎರಡೂ ಒಂದೇ ಥರ ಡಿಸೈನ್ಸಲ್ಲಿತ್ತು, ಆದ್ರೂ ಕೂಡ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಇನ್ನು ಎರಡು ಮೂರು ಪೀಸಸ್ಗಳನ್ನ ನೋಡಿದೆ, ಯಾವುದೂ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಇದು ಒಂದು ಸ್ವಲ್ಪ ಡಿಸೈನ್ಸ್ ಚೇಂಜ್ ಇದೆ, ಮ್ಯಾಚ್ ಆಗುತ್ತೇನೋ ಅಂತ ಹೇಳಿ ನೋಡಿದೆ. ಸೀರೆ ಬಂದು ಡಾರ್ಕ್ ಇದೆ, ಬ್ಲೌಸ್ ಬಂದು ಸ್ವಲ್ಪ ಲೈಟ್ ಇದೆ. ಹಾಗಾಗಿ ಅಂಗಡಿಯವ್ರು ಬೇಡ, ಇವಾಗ ಏನಿದ್ರೂ ಈ ಥರ ವೈಟ್ ಕಲರೇ ಫುಲ್ ಟ್ರೆಂಡಿಂಗಲ್ಲಿರೋದು, ಈ ಒಂದು ಬ್ಲೌಸ್ ಪೀಸ್ನೇ ತೊಗೊಬಿಡಿ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿದ್ರು. ಇದು ಬಂದು ಕಾಟನ್ನು, ಮೀಟ್ರು ಮುನ್ನೂರ ಎಂಬತ್ತು ರೂಪಾಯಿ. ಸರಿ ಅಂತ ಹೇಳಿ ಇದನ್ನೇ ತೊಗೊಂಡೆ. ಹಾಗೆ ಅಕ್ಕನೂ ಕೂಡ ಅವರ ರೇಷ್ಮೆ ಸೀರೆಗೆ ಈ ಥರ ಪೀಸಸ್ನಲ್ಲಿ ಬ್ಲೌಸ್ಗೆ ಪೀಸ್ನ ತೊಗೊಳ್ತಾಯಿದ್ರು. ಇದೆಲ್ಲ ಬಂದು ಮುನ್ನೂರೈವತ್ತು, ನಾನ್ನೂರು ಈ ಥರ ಮೀಟ್ರು. ಹಾಗೆಯೇ ನಾನು ನಿಮಗೆ ವೆಲ್ವೆಟ್ ಬ್ಲೌಸ್ ಏನಾದರೂ ಹೊಲಿಸ್ಕೊಳ್ಳೋರಿಗೆ ಈ ಥರ ಪೀಸ್ಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು ಕಡಿಮೆ ಪ್ರೈಸು, ನಾನೇನಾದ್ರು ವಿಚಾರ್ಸೋಕ್ಕೆ ಹೋಗಲಿಲ್ಲ, ಆದರೆ ಮೆಟೀರಿಯಲ್ಸ್ ಪರವಾಗಿಲ್ಲ. ಹಾಗೆಯೇ ನೋಡ್ಕೊಂಡು ಬರಬೇಕಾದ್ರೆ ಈ ಥರ ವೈಟ್ ಕಲರ್ ಪೀಸು ಇತ್ತು. ಇದು ಬಂದು ನೂರೈವತ್ತು ರೂಪಾಯಿ ಮೀಟ್ರು. ಅಂದರೆ ಇದು ಬಂದು ಒಂದು ಸ್ವಲ್ಪ ಸಿಲ್ಕ್ ಅನ್ನಿಸ್ತಾ ಇತ್ತು, ಹಾಗಾಗಿ ಬೇಡ ಅಂದ್ಕೊಂಡು ಬಂದ್ವಿ. ಈ ಥರದ್ದೆಲ್ಲ ನೀವೇನಾದರೂ ಕ್ರಾಪ್ ಟಾಪ್ ಎಲ್ಲ ಸ್ಟಿಚ್ ಮಾಡಿಸ್ತೀನಿ ಮಕ್ಳುಗಳಿಗೆ ಅಂದರೆ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಪೀಸ್ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ಈ ಥರ ಬಳೆಗಳೆಲ್ಲ ನೋಡಿದ್ವಿ, ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಯಾವುದನ್ನು ತೊಗೊಂಡ್ರು ನೂರು ರೂಪಾಯಿ. ನಾವು ಹೊರಗಡೆ ತೊಗೊಳ್ತೀವಿ ಅಂದರೆ ತುಂಬಾ ಜಾಸ್ತಿ ಹೇಳ್ತಾರೆ ಬ್ಯಾಂಗಲ್ ಸ್ಟೋರಲ್ಲೆಲ್ಲ, ಆದರೆ ಇಲ್ಲಿ ಕಡಿಮೆ ಇದೆ. ಹಾಗೆ ನಾನಿಲ್ಲಿ ಸೆಟ್ ಬಳೆಗಳನ್ನ ತೊಗೊಂಡು ಗಾಜಿನ ಬಳೆಗಳಿಗೆ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೆ, ಅದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರದ್ದೆಲ್ಲ ಲೆಹೆಂಗಾಗಳಿಗೆ ಚೆನ್ನಾಗಿರುತ್ತೆ ಬಳೆಗಳು ನೋಡಿ.
ಈ ಥರದ್ರಲ್ಲೇ ವೈಟ್ ಕಲರಲ್ಲೂ ಇದೆ, ಹಾಗೆ ಸಿಂಗಲ್ ಬಳೆಗಳೆಲ್ಲ ಇದೆ. ಅಕ್ಕನೂ ಕೂಡ ಬಳೆಗಳನ್ನ ತೊಗೊಂಡ್ರು ಎಂಗೇಜ್ಮೆಂಟ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸೀರೆಗೆ ಮ್ಯಾಚ್ ಮಾಡಿ. ನಾವು ಬಳೆಗಳನ್ನ ನೋಡ್ತಾ ಇದ್ದರೆ ಯಾವುದನ್ನು ತೊಗೊಳ್ಳೋದು ಯಾವುದನ್ನು ಬಿಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದಕ್ಕಿಂತ ಒಂದು ಬಳೆಗಳು ತುಂಬಾ ಚೆನ್ನಾಗಿದೆ. ಮ ಅಂದರೆ ಸೀರೆಗಳಿಗೆ ಮತ್ತು ಲೆಹೆಂಗಾಗಳಿಗೆಲ್ಲ ಹಾಕೋಬೋದು. ಹಾಗೆಯೇ ಅಕ್ಕನೂ ಕೂಡ ಹಾಕ್ಕೊಂಡು ತೋರಿಸಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ನಾನು ಹತ್ತಿರದಿಂದ ಇನ್ನೊಂದು ಸರಿ ಬಳೆಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಯಾವುದನ್ನು ತೊಗೊಂಡ್ರು ನೂರು ರೂಪಾಯಿ ಅಷ್ಟೇ. ಹಾಗೆ ಜಮ್ಜಮ್ ಬಜಾರಲ್ಲಿ ಇನ್ನೊಂದೇನಪ್ಪ ಅಂದರೆ ರಿಬ್ಬನ್ಸ್ ಇರ್ಬೋದು, ಕ್ಲಿಪ್ ಎಲ್ಲ ಕೂಡ ಕಡಿಮೆಗೆ ಸಿಗುತ್ತೆ. ಯಾರಾದ್ರೂ ಹಬ್ಬಕ್ಕೆ ಈ ಥರ ಫಂಕ್ಷನ್ಗಳಿಗೆ ತೊಗೋಬೋದು. ನಾವು ಬ್ಯಾಂಗಲ್ ಸ್ಟೋರಲ್ಲಿ ತೊಗೊಳೋದ್ಕಿಂತ ಕಡಿಮೆಗೆ ಸಿಗುತ್ತೆ ಅಂತ ಹೇಳ್ಬೋದು. ಬಳೆ ಎಲ್ಲ ತೊಗೊಂಡು ಇವಾಗ ನಾವು ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಕೊಡೋಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ಈ ಒಂದು ವಿಡಿಯೋದಲ್ಲೇ ನಂದು ತ್ರೀ ಡೇಸು ಬ್ಲಾಗ್ನ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಮಾಡ್ಕೊಂಡಿರೋದನ್ನ ಈ ಒಂದು ವಿಡಿಯೋದಲ್ಲೇ ಫುಲ್ ಕಂಟಿನ್ಯೂ ಮಾಡಿದ್ದೀನಿ. ಅಲ್ಲೇ ಬರ್ತಾ ಕೆಲವೊಂದು ಶಾಪ್ಗಳನ್ನೂ ನೋಡ್ಕೊಂಡು ಬಂದ್ವಿ. ಇದು ಬಂದು ಬಾಂಬೆ ಸೇಲ್ ಅಂತ ಏನೋ ಇತ್ತು, ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಇತ್ತು. ಅಲ್ಲೆಲ್ಲ ನಾವು ಹೋಗಲ್ಲ, ನಾನು ಹೋಗೋದೆ ಝಮ್ಝಮ್ ಅನ್ನೋ ಶಾಪ್ಗೆ. ಹಾಗೆಯೇ ನಾನು ಇವಾಗ ಬಂದಿರೋದು ಡೈಮಂಡ್ ಕ್ರಿಯೇಷನ್ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಫೇಮಸ್ ಆಗಿದೆ ಕವನ ಗೌಡ ಅವ್ರದ್ದು ಬೋಟಿಕ್ಕು. ಇದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಡೇ ಬಂದು ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಕೊಟ್ಟು ಹೋಗಿದ್ದೆ. ಇವತ್ತು ಬಂದು ಇಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನನ್ನ ಒಂದು ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಅವರು ಸಾವಿರ ರೂಪಾಯಿ ತೊಗೊಂಡಿದ್ರು. ನಾನು ಬಂದು ಪ್ರಿನ್ಸ್ ಕಟ್ ಹೇಳಿದ್ದೆ, ಹಾಗಾಗಿ. ಹಾಗೆ ವರ್ಕ್ ಬ್ಲೌಸ್ ಎಲ್ಲ ತುಂಬಾ ಚೆನ್ನಾಗಿ ವರ್ಕ್ ಮಾಡಿ ಹೊಲ್ಕೊಡ್ತಾ ಇದ್ದಾರೆ ನೋಡಿ, ಯಾವ ರೀತಿ ವರ್ಕೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಮಾಮೂಲಿ ನಾವು ಬೊಟಿಕಲ್ಲಿ ಎಷ್ಟಿರುತ್ತೋ ಅಮೌಂಟ್ ಅಷ್ಟೇ, ಅದಕ್ಕಿಂತ ಒಂದು ನೂರು ಇನ್ನೂರು ಕಡಿಮೆ ಇರ್ಬೋದು ಅಷ್ಟೇ. ಡಿಸೈನ್ ಯಾವ ರೀತಿ ಹೇಳಿರ್ತೀವಿ ಆ ರೀತಿ ಹೊಲ್ಕೊಡ್ತಾರೆ. ಹಾಗೆ ನನ್ನ ಬ್ಲೌಸ್ನು ಕೂಡ ತುಂಬಾ ಚೆನ್ನಾಗಿ ಹೊಲ್ಕೊಟ್ಟಿದ್ರು. ನಾನು ನೆಕ್ಸ್ಟ್ ಡೇ ಅಕ್ಕ ಅವರೆಲ್ಲ ಹೋದ್ಮೇಲೆ ಒಂದು ವಾರ ಬಿಟ್ಕೊಂಡು ಹೋಗಿದ್ದು, ಆವಾಗ ಬ್ಲೌಸ್ ಇಸ್ಕೋಬೇಕಾದ್ರೆ ಈ ಒಂದು ವಿಡಿಯೋನ ಮಾಡ್ಕೊಂಡಿದ್ದೆ. ಹೋದಾಗ ನಾನು ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೆ, ಹಾಗಾಗಿ ಇಸ್ಕೊಬರೋಕೆ ಹೋದಾಗ ವಿಡಿಯೋನ ಮಾಡ್ಕೊಂಡಿದ್ದೆ.
ಹಾಗೆ ಈ ವಿಡಿಯೋದಲ್ಲಿ ನಾನು ಫುಲ್ಲು ನಾವೇನೇನು ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನೇ ಫುಲ್ ಅಪ್ಲೋಡ್ ಮಾಡಿರೋದ್ರಿಂದಾಗಿ ನಾನು ಮದುವೆ ಟೈಮಲ್ಲೇ ಹ್ಯಾಂಡ್ ಬ್ಯಾಗ್ಸ್ ಇರ್ಬೋದು, ಹಾಗೆಯೇ ಫೇಸಸ್ ಕೆನಡಾ ಅವ್ರದ್ದು ಕ್ರೀಮ್ಗಳನ್ನೆಲ್ಲ ಶಾಪಿಂಗ್ ಮಾಡಿದ್ದೆ, ಅದನ್ನು ಕೂಡ ಇದೇ ಒಂದು ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ಹಾಗೆಯೇ ನಾನು ಇವತ್ತು ಬಂದಿರೋವಂಥ ಶಾಪ್ ಬಂದು ಮೈಸೂರಿನಲ್ಲಿ ಕುವೆಂಪು ನಗರಲ್ಲಿದೆ, ಕುಸುಮ ಬ್ಯಾಗ್ಸ್ ಅಂತ ಹೇಳಿ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಕೂಡ ಇದೆ. ಯಾರಾದ್ರೂ ಈ ಬ್ಯಾಗ್ಸ್ ಎಲ್ಲ ತೊಗೋಬೇಕು ಅಂದರೆ ಹೋಗಿ ಅವ್ರ ಪೇಜಲ್ಲಿ ತೊಗೊಳ್ಳಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇಲ್ಲಿ ತು ಅಂದರೆ ನಮಗೆ ಟೂ ಹಂಡ್ರೆಡ್ ರುಪೀಸಿಂದ ಹಿಡಿದು ತ್ರೀ ತೌಸಂಡ್ ಟು ಫೋರ್ ತೌಸಂಡ್ವರೆಗೂ ಕೂಡ ಬ್ಯಾಗ್ಗಳು ಸಿಗ್ತಾ ಇದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಮತ್ತು ಅಮ್ಮ ಇಬ್ಬರು ಕೂಡ ಮದುವೆಗಳಲ್ಲಿ ಅಂದರೆ ಓಡಾಡಬೇಕಾದ್ರೆ ಡ್ರೆಸ್ಗಳಿಗೆ ಬೇಕಲ್ಲಪ್ಪ, ಹಾಗಾಗಿ ನಾನೊಂದು ಎರಡು ಮೂರು ತೊಗೊಂಡೆ. ಹಾಗೆ ಅಮ್ಮನೂ ಕಿಟ್ಟಿ ಪಾರ್ಟಿಗೆಲ್ಲ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ಅವರು ಒಂದು ಎರಡು ಮೂರು ಬ್ಯಾಗ್ ಅಂದರೆ ಪರ್ಸ್ಗಳನ್ನ ತೊಗೊಂಡ್ರು. ಇಲ್ಲಿ ಪರ್ಸ್ಗಳಲ್ಲದೆ ನಮಗೆ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ಗಳು ಕೂಡ ಸಿಗ್ತಾ ಇದೆ ನೋಡಿ. ಇದೆಲ್ಲ ಬಂದು ನಮಗೆ two hundred, three hundred, five hundred ಈ ರೇಂಜಲ್ಲಿ ಸಿಗ್ತಾ ಇದೆ. ಬಳೆಗಳಂತೂ ತುಂಬಾ ಚೆನ್ನಾಗಿತ್ತು. ನೋಡಿದ ತಕ್ಷಣ ಅದು ಗೋಲ್ಡ್ ಅನ್ನಿಸ್ತಾ ಇತ್ತು. ಹಾಗೆಯೇ ಆ ಬಳೆಗಳೆಲ್ಲ ನೋಡಿಕೊಂಡು ಮಕ್ಳುಗಳಿಗೂ ಕೂಡ ಕೆಲವೊಂದು ಟಾಯ್ಸ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿದೆ. ನಾನು ಬಂದು ಈ ಒಂದು ಹ್ಯಾಂಡ್ ಬ್ಯಾಗ್ನ ತೊಗೊಂಡೆ. ಹಾಗೆಯೇ ಕಲೆಕ್ಷನ್ಸ್ ಅಂತೂ ತುಂಬಾ ಇದೆ. ಹಾಗೆ ನಾನು ನಿಮಗೆ ಇನ್ನೂ ಸ್ವಲ್ಪ ಬ್ಯಾಗ್ಸ್ಗಳೆಲ್ಲ ತೋರಿಸ್ತೀನಿ ನಿಧಾನಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಎಲ್ಲ ಕೂಡ ಒಂದೊಂದು ಒಂದೊಂದು ಪ್ರೈಸಸ್ ಹಾಗೆ ಕ್ವಾಲಿಟಿ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ತೊಗೋಬೇಕು ಅಂದರೆ ಇವ್ರದ್ದು ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜು, ಅಲ್ಲೋಗಿ ನೀವು ಫಾಲೋ ಮಾಡಿಕೊಂಡು ಅವ್ರಿಗೆ ಮೆಸೇಜ್ ಹಾಕಿದ್ರೆ ತೊಗೋಬೋದು. ಹಾಗೆ ನನ್ನ ಮಗಳು ಕೂಡ ಈ ಒಂದು ಹ್ಯಾಂಡ್ ಬ್ಯಾಗ್ನ ತೊಗೊಂಡ್ಲು ಇಷ್ಟಪಟ್ಟು. ಇದೆಲ್ಲ ಬಂದು ನಮಗೆ ತ್ರೀ ತೌಸಂಡ್, ಫೋರ್ ತೌಸಂಡ್ ಈ ಥರದ್ದು ಇತ್ತು. ಪರ್ಸು ಅಷ್ಟೇ two hundred, three hundred, five hundred ಈ ರೇಂಜಲ್ಲಿತ್ತು. ಹಾಗೆ ಅವ್ರು ಹೇಳಿದ್ರು ಕಡಿಮೆ ಕ್ವಾಲಿಟಿದು ಕೂಡ ಒಳಗಡೆ ಇದೆ, ಹೋಗಿ ನೋಡಿ ಅಂತ. ಇದೆಲ್ಲ ಬಂದು two hundred, three hundred rupees. Quality ಚೆನ್ನಾಗಿದೆ ನೋಡಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಅಷ್ಟೇ ಕಡಿಮೆನೇ, ತ್ರೀ ಹಂಡ್ರೆಡು ಟೂ ಟೂ ಫಿಫ್ಟಿನೋ ಇರಬೇಕು. ಆದರೆ ಅದು ಮೇಲ್ಗಡೆ ಒಂದು ಸ್ವಲ್ಪ ಕ್ಲಾತು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇತ್ತು. ನಾನು ತೊಗೊಂಡಿದ್ದು ಸ್ವಲ್ಪ ಸಾಫ್ಟ್ ಥರ ಇತ್ತು, ಇದು ಗಟ್ಟಿ. ಇದೆಲ್ಲ ಬಂದು ಜಾಸ್ತಿ ಅಮೌಂಟಿದೆ, ನಾನು ಫಸ್ಟೇ ತೋರಿಸ್ದಂಗೆ. ಹಾಗೆಯೇ ನೋಡಿ ಈ ಥರದ್ದು ಸ್ಟೋನ್ದೆಲ್ಲ ಇದೆ ಹ್ಯಾಂಡ್ ಬ್ಯಾಗ್ಸ್ಗಳು, ತುಂಬಾ ಚೆನ್ನಾಗಿದೆ. ಪಾರ್ಟಿಗಿರ್ಬೋದು, ಹಾಗೆ ಮದುವೆಗಳಲ್ಲೂ ಕೂಡ ಇವಾಗ ಹೆಂಗೆ ಟ್ರೆಂಡಿಂಗಲ್ಲಿ ಇಟ್ಕೊಳ್ತಿದಾರಲ್ಲ ಬ್ಯಾಗ್ಗಳು ಅದಿರ್ಬೋದು. ಹಾಗೆ ಗಿಫ್ಟ್ ಕೊಡೋದಕ್ಕೆ ರಿಟರ್ನ್ ಗಿಫ್ಟ್ಸು ಅದಕ್ಕೆಲ್ಲ ಬ ಪರ್ಸ್ಗಳು ಮತ್ತು ಹ್ಯಾಂಡ್ ಬ್ಯಾಗ್ಸ್ಗಳೆಲ್ಲ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಪ್ರೈಸು ಕೂಡ ಪರವಾಗಿಲ್ಲ, ತೊಗೋಬೋದು. ಯಾರಾದರೂ ಕೂಡ ತೊಗೊಳ್ಳೋರಿದ್ರೆ ತೊಗೊಳ್ಳಿ. ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಕೂಡ ಇನ್ಸ್ಟಾಗ್ರಾಮಲ್ಲೇ ನೋಡಿ ನಮ್ಮನೆಗೆ ಹತ್ತಿರ ಆಗುತ್ತಲ್ಲ ಶಾಪು ಅಂತ ಹೇಳಿ ಹೋಗಿದ್ವಿ. ಹಾಗೆ ನಾನಿವತ್ತು ಫೇಸಸ್ ಕೆನಡಾ ಅವ್ರದ್ದು ಕ್ರೀಮ್ಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಮಾಲ್ ಆಫ್ ಮೈಸೂರಿಗೆ ಬಂದಿದ್ದೀನಿ. ಮಾಲ್ ಆಫ್ ಮೈಸೂರಲ್ಲಿ ಅವ್ರದ್ದು ಶಾಪ್ ಇದೆ, ಸ್ಟಾರ್ಟಿಂಗ್ ಎಂಟ್ರಿನಲ್ಲೇ ಇದೆ. ನಾನು ಏನಕ್ಕೆ ಫೇಸಸ್ ಕೆನಡಾ ಅವ್ರದ್ದು ಕ್ರೀಮ್ಗಳನ್ನ ತೊಗೊಳ್ತಾ ಇದ್ದೀನಿ ಅಂದರೆ, ಇವಾಗೆಲ್ಲ ಕೂಡ ಕೂಡ ಅಡ್ವರ್ಟೈಸ್ಮೆಂಟಲ್ಲಿ ಫೇಸಸ್ ಕೆನಡಾ ಅವ್ರದ್ದು ಕ್ರೀಮ್ಗಳೆಲ್ಲ ತುಂಬ ಚೆನ್ನಾಗಿದೆ ಅಂತ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತಾಯಿತ್ತಲ್ಲ, ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿ ತೊಗೊಳ್ತಾ ಇದ್ದೀನಿ. ನಾನು ಫಸ್ಟೆಲ್ಲ ಯೂಸ್ ಮಾಡ್ತಾ ಇರೋದು ಮೆಬಿಲಿನು, ಲ್ಯಾಕ್ಮಿನ ಯೂಸ್ ಮಾಡ್ತಾಯಿದ್ದೆ. ಆದರೆ ಫಸ್ಟ್ ಟೈಮ್ ಫೇಸಸ್ ಕೆನಡಾ ಅವ್ರದ್ದು ಕ್ರೀಮ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ತೊಗೊಳ್ತಾ ಇರೋದು ಫೌಂಡೇಶನ್ನು, ಪೌಡ್ರು, ಮಾಯ್ಶ್ಚರೈಸರು, ಲಿಪ್ಸ್ಟಿಕ್ಕು, ಇದನ್ನು ಇಷ್ಟನ್ನು ತೊಗೊಳ್ಳೋಣ ಅಂದ್ಕೊಂಡು ಬಂದಿದ್ದೆ. ಇಷ್ಟನ್ನು ಕೂಡ ತೊಗೊಂಡೆ. ಅವರ ಲಾಸ್ಟಲ್ಲಿ ಸ್ಟೋಕ್ ಕ್ರೀಮ್ ಬೇರೆ ತೊಗೊಳ್ಳಿ, ಇಲ್ಲಾಂದರೆ ಅಷ್ಟು ಚೆನ್ನಾಗಲ್ಲ, ಕ್ರೀಮ್ನ ಅಂದರೆ ಫೌಂಡೇಶನ್ನ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಫಸ್ಟು ನಾನು ಟ್ರಯಲ್ ನೋಡಿ ಆಮೇಲೆ ತೊಗೊಂಡಿದ್ದು. ಫಸ್ಟೇ ಟ್ರೈ ಅಂದರೆ ನನಗೆ ಸ್ಕಿನ್ಗೆ ಯಾವುದು ಮ್ಯಾಚ್ ಆಗುತ್ತೆ ಅಂತೆಲ್ಲ ಹೇಳಿ ನೋಡಿ ನಿಧಾನಕ್ಕೆ ತೊಗೊಂಡೆ. ಹಾಗೆಯೇ ನಾನಿವತ್ತು ಎರಡೂವರೆ ಸಾವಿರ ರೂಪಾಯಿದು ಕ್ರೀಮ್ಗಳನ್ನ ತೊಗೊಂಡೆ. ಅದಕ್ಕೆ ಅಂತ ಹೇಳಿ ಅವರು ಒಂದು ಪೌಚ್ನ ಆಫರಾಗಿ ಕೊಟ್ಟರು, ಇನ್ನೇನು ಕೊಡಲಿಲ್ಲ. ಎರಡು ಎರಡು ಸಾವಿರದ ಮೇಲೆ ತೊಗೊಂಡ್ರೆ ಒಂದು ಪೌಚ್ ಕೊಡ್ತೀವಿ ಅಂತ ಹೇಳಿ ಪೌಚ್ನ ಕೊಟ್ಟರು. ಇಷ್ಟನ್ನ ನಾನು ತೊಗೊಂಡೆ. ಇನ್ನು ನಾನು ಆಲ್ಮೋಸ್ಟು ಶುಗರ್ದು ಲಿಪ್ಸ್ಟಿಕ್ ಎಲ್ಲ ತೊಗೊಂಡಿದ್ದೆ. ಇಲ್ಲೂ ಕೂಡ ಒಂದು ಶೇಡ್ಸ್ ಚೆನ್ನಾಗಿತ್ತು ಅಂದ್ಬಿಟ್ಟು ತೊಗೊಂಡೆ. ನಾನು ಪೂರ್ತಿ ವೀಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಮಾಡಿಕೊಂಡೆ ಅಷ್ಟೇ. ಹಾಗೆಯೇ ಪ್ರಾಡಕ್ಟ್ ಎಲ್ಲ ಚೆನ್ನಾಗಿದೆ, ಯಾರಾದರೂ ತೊಗೊಳ್ಳೋರಿದ್ರೆ ತೊಗೊಳ್ಳಿ. ಹಾಗೆಯೇ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ಒಂದು ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಯಾವುದೇ ಹೊಸ ವೀಡಿಯೋಗಳು ಹಾಕಿದ್ರೂ ಕೂಡ ಅದ್ರ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ಕೂಡ ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.